ಕೆಲವೊಬ್ಬರಿಗೆ ಈ ಮೂರು ರೀತಿಯ ಆಹಾರಗಳನ್ನ ತೆಗೆಯೋದ್ರಿಂದ ಯಾರಿಗೆ ನಿರಂತರವಾದ ಕಾಯಿಲೆಗಳಿದೆ ಅಂದರೆ ಅದು ಡಯಾಬಿಟಿಸ್ ಆಗಿರ್ಬೋದು, ಆರ್ಥರೈಟಿಸ್ ಆಗಿರ್ಬೋದು, ಜಾಯಿಂಟ್ ಪೇನ್ ಆಗಿರ್ಬೋದು, ಹಾಗೆ ಕೆಲವೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ನೀವು ಏನೇ ಪ್ರಯತ್ನ ಪಟ್ಟಿಲ್ಲ ಅಂದರೂ ಕೂಡ ಕಡಿಮೆ ಆಗ್ತಿಲ್ಲ ಅಂದರೆ ಸೊ ಎಲಿಮಿನೇಷನ್ ಡಯಟಲ್ಲಿ ನೀವು ಏನು ಮಾಡ್ಬೋದು ಅಂದರೆ, ಮೊದಲನೇ ತಿಂಗಳು ಹಾಲು, ಹಾಲಿನ ಉತ್ಪನ್ನಗಳನ್ನ, ಗೋಧಿ, ಗೋಧಿಯ ಉತ್ಪನ್ನಗಳು, ಮೈದಾ ಇಂಥದ್ದು, ಬ್ರೆಡ್ಡು, ಬಿಸ್ಕೆಟ್ಟು, ಬೇಕ್ರಿ ಫುಡ್ಡು ಎಲ್ಲದೂ, ಮತ್ತು ಶುಗರ್. ಇನ್ನು ನಾರ್ಮಲ್ ಆಗಿ ನೀವೇನು ಆಹಾರ ತಿಂತೀರಾ, ತರಕಾರಿ, ವೆಜಿಟೇಬಲು, ರೈಸು ಅಥವಾ ನಾರ್ಮಲ್ ಆರ್ಗ ಆರ್ಗ್ಯಾನಿಕ್ ಆಹಾರಗಳೆಲ್ಲ ಇರ್ಬೋದು. ಹಾಲಲ್ಲಿ ಲ್ಯಾಕ್ಟೋಸ್ ಅನ್ನೋ ಒಂದು ಅಂಶ ಇರುತ್ತೆ. ಇದು ಕೆಲವೊಬ್ಬರಿಗೆ ಆಗ್ಬರಲ್ಲ, ಎಲ್ರಿಗೂ ಆಗ್ಬರಲ್ಲ ಅಂತಲ್ಲ, ಕೆಲವೊಬ್ಬರಿಗೆ ಇದು ಸೂಟ್ ಆಗೋದಿಲ್ಲ ಡೈಜೆಷನ್ ಸಿಸ್ಟಮ್. ಹಾಗೆ ಗೋಧಿನಲ್ಲಿ ಗ್ಲೂಟೆನ್ ಅನ್ನೋ ಒಂದು ಅಂಶ ಇರುತ್ತೆ. ಇದು ಕೂಡ ಕೆಲವೊಬ್ಬರಿಗೆ ಗೋಧಿನ ಗೋಧಿನ ಬಿಟ್ಟಾಗ ಅವ್ರ ಬಾಡಿ ಚೆನ್ನಾಗಿ ರೆಸ್ಪಾಂಡ್ ಆಗುತ್ತೆ. ಇದು ಶುಗರ್ ಅಂತೂ ಆಬ್ವಿಯಸ್ಲಿ ಯಾವುದೇ ಡಯಟಲ್ಲಾದರೂ ಶುಗರ್ ಹಂಡ್ರೆಡ್ ಪರ್ಸೆಂಟ್ ಬಿಡೋದು ಒಳ್ಳೇದು. ಬಟ್ ನಿಮಗೆ ಗೋಧಿ ಮತ್ತೆ ಹಾಲು ಕೆಲವೊಬ್ಬರು ಬಾಡಿಗೆ ಸೂಟು ಆಗ್ಬೋದು. ಅದನ್ನ ತಿಳ್ಕೊಬೇಕು ಅಂದ್ರೆ ಮೊದಲನೇ ತಿಂಗಳು ಈ ಮೂರು ಆಹಾರಗಳನ್ನ ಬಿಡಿ. ನೆಕ್ಸ್ಟ್ ತಿಂಗಳು ಫಸ್ಟು ಹಾಲಿನ ಉತ್ಪನ್ನಗಳನ್ನ ಒಂದೊಂದಾಗಿ ಆ್ಯಡ್ ಮಾಡ್ತಾ ಬನ್ನಿ. ನಿಮಗೇನು ತೊಂದರೆ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಮಂತು ಗೋಧಿನ ಆ್ಯಡ್ ಮಾಡಿ. ನೀವೀಗ ಐಡೆಂಟಿಫೈ ಮಾಡಬೇಕು, ನೀವೀಗ ಮೂರು ಆಹಾರಗಳನ್ನ ಬಿಟ್ಟಾಗ ನಿಮ್ಮ ಹೆಲ್ತ್ ಹೆಂಗಿತ್ತು, ನೆಕ್ಸ್ಟ್ ಮಂತು ಹಾಲಿನ ಉತ್ಪನ್ನಗಳನ್ನ ಆ್ಯಡ್ ಮಾಡಿದಾಗ ನಿಮ್ಮ ಹೆಲ್ತ್ ಹೆಂಗೆ ಇಂಪ್ರೂವ್ ಆಯಿತು, ಅದರ ನೆಕ್ಸ್ಟ್ ಮಂತು ಮತ್ತೆ ಗೋಧಿಯ ಉತ್ಪನ್ನಗಳನ್ನ ಆ್ಯಡ್ ಮಾಡಿದಾಗ ಹೆಲ್ತಲ್ಲಿ ಏನಾದರೂ ಬದಲಾವಣೆ ಆಯ್ತಾ ಅಂತ. ಈ ರೀತಿ ಮೂರು ತಿಂಗಳು ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಪ್ರಾಬಬ್ಲಿ ನಿಮ್ಮ ಬಾಡಿಗೆ ಏನು ಸೂಟ್ ಆಗ್ತಿಲ್ಲ ಅನ್ನೋದನ್ನ ಕಂಡಿಡಿದು ಈ auto immune condition, hormone imbalance ಇದರಿಂದ ಎಲ್ಲ ಹೊರಗಡೆ ಬರ್ಬೋದು.